Rakshak Bullet.
Bullet sir ಅವರು.
ಹ್ಞೂ.
ರಕ್ಷಕ್ ಬುಲೆಟ್ ಅಂದರೆ ಬುಲೆಟ್ ಸರ್. ಅವನು ಭಾವಿಸೋದೇನಲ್ಲ, ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿಲ್ಲ, ಈ ಶಾರ್ಟ್ಸ್ ಅವನದೇ ಸರ್ ಅದು, ಈ ಸ್ಲಿಪ್ಪರು ಅವನದೇ.
ಓಕೆ. ಹಾಂ.
ನೀವು ನಂಬ್ತೀರಾ? ಅವ್ನು ನಾನು ಬರುವಾಗ ಇಮ್ಮಿಡಿಯೇಟ್ ನನಗೆ ಯಾವುದೂ ಡ್ರೆಸ್ ಇರಲಿಲ್ಲ.
ಹ್ಞೂ.
ತಮ್ಮ ಇದು ಕಾಸ್ಟ್ಯೂಮ್ ಇಲ್ವಲ್ಲ ತಮ್ಮ, ಇದೇನಿದು, ಏನು ಕೊಟ್ಟಿಲ್ಲ ಏನಿಲ್ಲ, ಬಟ್ಟೆ ಎಲ್ಲ ಮನೆಯೊಳಗೆ ಸೇರ್ಕೊಂಬಿಟ್ಟವೆ ಅಂತ ನನಗೆ ಇಮ್ಮಿಡಿಯೇಟ್ ಹೋಗಿ ಪಟ್ಟಂತ ಹೋಗಿ ತಗೊಂಬಂದು, ಅಣ್ಣ ನೀನು ಹಾಕೋಣ, ಇದು ಹಾಕಬೇಕು, ಚೆನ್ನಾಗಿ ಕಾಣ್ತೀಯ ಅಂತ. ಅವ್ನಿಗೇನಂದರೆ ಅದು ಏನು ಪ್ರೀತಿನೋ ಏನೋ ಗೊತ್ತಿಲ್ಲ,
ಹ್ಞೂ.
ನನ್ನ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾನೆ.
ಹ್ಞೂ.
ಒಂದು ಶರ್ಟ್ ಹಾಕಿದ್ರೆ, ಅಣ್ಣ ಶರ್ಟ್ ಸರಿ ಇಲ್ಲ ಹಾಕೋಣ, ಈ ಕೋಟ್ ಸರಿ ಇಲ್ಲ ಅದು ಹಾಕೋಣ ಅಂತ.
ಹ್ಞೂ. ಹ್ಞೂ.
ನನ್ನ ಹತ್ರ ಏನಿಲ್ಲೋ, ನಮಗೆಲ್ಲ ಯಾಕೆ ಬಿಡಲ್ಲ, ಇದೇ ಚಡ್ಡಿಲಿ ಇರ್ತೀವಿ ಬಿಡು ಅಂದ್ರೆ, ಏ ಅಣ್ಣ ನೀನು ಯಾರಣ್ಣ ನೀನು, ಬಿಗ್ ಬಾಸ್ ಮುಗ್ದೈತಿ, ಈಗಲೂ ಅದೇ ಚಡ್ಡಿ ಅದೇ ಚಪ್ಪಲಿ, ಆ ಚಪ್ಪಲಿ ತಗೊಂಡೋಗಿ ಫ್ರೇಮ್ ಮಾಡಿ ಇಟ್ಕೊಂಬಿಡು ಅಂತಾನೆ. ನನ್ನ ಹತ್ರ ಒಂದು ಚಪ್ಪಲಿ ಐತೆ, ನಾನು ಅದನ್ನೇ ಹಾಕೋದು ಆ್ಯಕ್ಚುಲಿ, ಫ್ರೇಮ್ ಮಾಡಿ ಇಟ್ಕೊಂಬಿಡು, ಅದೃಷ್ಟ ಅದೃಷ್ಟ ಅನ್ಕೊಂಬತ್ತಿದೀಯಾ ಹೆಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾನೆ.
ಓಕೆ. ಹ್ಞೂ. ಹ್ಞೂ.
ಅವನು ನನ್ನ ತಮ್ಮನೇ ಸರ್ ಅವನು ಆ್ಯಕ್ಚುಲಿ.
ಹ್ಞೂ.
ಅವನು ಪ್ರತಿ ರಾತ್ರಿ ಫೋನ್ ಮಾಡ್ತಾನೆ, ನನ್ನ ಆರೋಗ್ಯದ ಬಗ್ಗೆ ಗಮನಿಸ್ತಾನೆ.
ಹ್ಞೂ.
ಸರ್ ಯಾರು ಏನೇ ಅನ್ಬೋದು, ಅವನೊಳಗೊಂದು ಒಳ್ಳೆ ಮನಸ್ಸಿದೆ ಸರ್, ಒಳ್ಳೆ ಮನಸ್ಸಿದೆ ಸರ್, ಒಳ್ಳೆ ಹಾರ್ಟು, ಅದು ನಾನು ಹೇಳಬಲ್ಲೆ.
ಹೌದು. ಅಪ್ಪನ ಥರನೇ ಒಳ್ಳೆ ಇದೆ.
ನನಗೊಂದು ಟಾಸ್ಕಲ್ಲಿ ನಾನು ನಾಮಿನೇಷನಿಂದ ಪಾರಾಗಬೇಕು ಅಂತ ಆ ಒಂದು ಘಟಾನುಘಟಿ ಘಟಗಳ ಮಧ್ಯೆ ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಂಡು ಟಾಸ್ಕ್ ಮಾಡ್ದೆ.
ಹ್ಞೂ.
ನನ್ನ ನಾನು ನಮ್ಮಪ್ಪ ಹಾಸ್ಯ ನಟ, ಕಾಮಿಡಿ ಮಾಡೋರ ಕಷ್ಟ ನಂಗೆ ಗೊತ್ತು, ಒಬ್ಬ ಕಾಮಿಡಿಯನ್ನು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಅವ್ರನ್ನ ಮಾತ್ರ ನಾನು ಬಿಟ್ಕೊಡಲ್ಲ ಅಂತ ಕೊನೆವರೆಗೂ ನಾನು ಬಿಟ್ಕೊಡಲಿಲ್ಲ ಸರ್, ಇವತ್ತು ಬಿಟ್ಕೊಡಲ್ಲ ಅವನು.
ಹ್ಞೂ. ಹೌದು.
ನನ್ನ ತಮ್ಮ ತಮ್ಮನೇ ಸರ್ ಅವನು.
ಇಶಾನ್.
ಒಳ್ಳೆ ರ್ಯಾಪ್ ಸಿಂಗರ್ ಸರ್, ಅದ್ಭುತವಾದಂಥ ರ್ಯಾಪ್ ಸಿಂಗರ್.
ಹ್ಞೂ. ಅಲ್ಲ, ಆಡಿದ್ರ ಬಿಗ್ ಬಾಸ್ ಒಳಗೆ?
ಹಾಂ, ಆಡಿದರು ಆಡಿದರು ರ್ಯಾಪ್ ಸಿಂಗರು.
ಓಕೆ. ಹ್ಞೂ.
ಮುದ್ದು ಗಿಳಿ, ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರು ಹಾಡು ನಾನು ಇದು ಮಾಡ್ತಾಯಿದ್ದೆ, ಮುದ್ದು ಗಿಳಿ ಪಾತ್ರೆ ತೊಳಿ, ಮುದ್ದು ಗಿಳಿ ಮುಖ ತೊಳಿ, ಪಾತ್ರೆ ಉಜ್ಜಲು ಬೇಕು ಸೋಪು ಸಾಬೂನು, ತತ್ತರ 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 ಅಂತ ಅವ್ರ ಸಾಂಗ್ನ ನಾನು ಇದು ಮಾಡ್ಕೊಂಡು ಹೇಳ್ತಾಯಿದ್ದೆ ಸರ್.
ಓಕೆ. ಹ್ಞೂ. ಹ್ಞೂ.